ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಸರ್, TATA SUMO ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹ್ಞೂ ಸರ್, TATA SUMO ಕಳ್ಸೀನಿ ರೀ.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಏಳು ರೀ, ಡಿಸೆಂಬರ್.
ಏಳರ ಮಾಡಲಾ?
ಹಾಂ, ಏಳು ಮಾಡಲ್ ರೀ.
ಓನರ್ನ?
ಓನರ್ ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದಾವೆ ರೀ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಲೋನ್ ಅದು ಏನಿಲ್ಲ ರೀ.
ಲೋನ್ ಇಲ್ಲ?
ಲೋನ್ ಇಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ದೀಡ್ ಲಕ್ಷ ಆಗೈತೆ ನೋಡಿರಿ.
ಟೈ ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಐತೆ ರೀ, ಡಿ ಐ ಇಂಜಿನ್ ಐತೆ ರೀ.
ಡಿ ಇಂಜಿನ್ ಬರ್ತದಾ?
ಡಿ ಐ ಇಂಜಿನ್ ಬರ್ತೈತೆ ರೀ.
ಹ್ಞೂ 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 ನೀಟಾಗೈತೆ ಗಾಡಿ ಎಲ್ಲ?
ಹಲೋ ರೀ.
ಇದು ಫೀಚರ್ಸ್ ಏನಾರ ಒಳಗಡೆ?
ಫೀಚರ್ಸ್ ಸಾದಾ ಸ್ಟೇರಿಂಗ್ ಬರ್ತೈತೆ ರೀ ಅದು.
ಹಾಂ.
ನಾರ್ಮಲ್ ಸ್ಟೇರಿಂಗ್ ಐತೆ ರೀ.
ಹಾಂ.
ಅಷ್ಟೇ ಐತೆ, ಮತ್ತೇನಿಲ್ಲ.
ಎ ಸಿ ಏನು ಬರಲ್ಲ?
ಎ ಸಿ ಬರೋದಿಲ್ಲ ರೀ ಅದು.
ಎ ಸಿ ಬರಲ್ಲ, ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ಸ್ಟೇರಿಂಗ್ ಬರಲ್ಲ.
A C power normal star steering ಬರ್ತೈತೆ ರೀ.
ಹ್ಞೂ.
ಡಿ ಐ ಇಂಜಿನ್ ಐತೆ ರೀ.
ಡಿ ಇಂಜಿನ್. ಟೈರ್ ಚೆನ್ನಾಗಿದೆ, tyre condition?
ಹ್ಞೂ ರೀ. Tyre eighty percent ಅದ ನೋಡಿರಿ. ನಾಲ್ಕು ರೀ, ನಾಲ್ಕು ಟೈರ್ ಏಯ್ಟಿ ಪರ್ಸೆಂಟ್ ಅದಾವೆ ರೀ.
Eighty percent. ಓಕೆ, ಡೆಂಟು ಕ್ರಚಸ್ ಏನಿಲ್ಲ ಅಣ್ಣ ಗಾಡಿ?
ಒಂದು ಸ್ವಲ್ಪ ಟಿಂಕ್ರಿಂಗ್ ಕೆಲಸ ಐತೆ ರೀ.
ಸ್ವಲ್ಪ ಟಿಂಕರಿಂಗ್ ಕೆಲಸ ಇದೆಯಾ?
ಹಾಂ, ಹ್ಞೂ ರೀ, ಹ್ಞೂ ರೀ.
ಎಷ್ಟು ಸೀಟರ್ ಎಷ್ಟು ಸೀಟರ್ ಅಣ್ಣ ಗಾಡಿ ಇದು?
ಇದು ಟೆನ್ ಸೀಟ್ ರೀ, nine plus one.
Ten seater, nine plus one.
ಹೌದು ರೀ.
ಮೈಲೇಜ್ ಎಷ್ಟು ಬರ್ತದೆ ಅಣ್ಣ ಗಾಡಿ?
ಮೈಲೇಜ್ ಹದಿನಾಲ್ಕು ಐತೆ ನೋಡಿರಿ ಅದು.
ಹದಿನಾಲ್ಕು.
ಹ್ಞೂ ರೀ.
TATA SUMO ಅಲ್ಲ?
TATA SUMO ರೀ.
Tata Sumo.
Tata Sumo D I ರೀ.
D engine. Extra fitting ಏನು ಮಾಡ್ಸಿಲ್ಲ ನೀವು ಗಾಡಿಗೆ?
ಏನಿಲ್ಲ ರೀ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ರೀ.
ಲೊಕೇಶನ್ ಎಲ್ಲಿ ಅಣ್ಣ ಗಾಡಿ ಇರೋದು?
ಲೊಕೇಶನ್ ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋಡು.
ಬೆಳಗಾಂ ಜಿಲ್ಲೆ?
ರಾಮದುರ್ಗ ತಾಲೂಕು, ಕಟ್ಕೋಡು.
ಕಟ್ಕೊಳ್ಳಂತನ?
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು ಒಂದು ಅರವತ್ತು ಹೇಳ್ತೇನೆ ರೀ.
ಒಂದು ಅರವತ್ತು ಹೇಳ್ತಿದ್ದೀರಾ?
ಹ್ಞೂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ ಒಂದು ಐವತ್ತರ ಮಟ್ಟ ಮಾರ್ತೇನೆ ರೀ.
ಒಂದೂವರೆ?
ಹ್ಞೂ ರೀ, ಒಂದೂವರೆ ಮಟ್ಟ.
ಒಂದೂವರೆ ಫೈನಲ್ ಮಾಡ್ಕೊಡ್ತೀರಾ?
ಹ್ಞೂ ರೀ.
TATA SUMO ಮಾಡಲ್ ಎಷ್ಟು ಗಾಡಿ ಇದು?
ಇದು ಎರಡು ಸಾವಿರದ ಏಳು ರೀ.
ಎರಡು ಸಾವಿರದ ಏಳರ ಮಾಡಲು.
ಹ್ಞೂ ರೀ.
ಒಂದು ಒಂದೂವರೆ ಫೈನಲಾ?
ಹ್ಞೂ ರೀ, ಒಂದೂವರೆ ಫೈನಲ್ ಆಗ್ತದೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ರೀ.
Thank you ಅಣ್ಣ.
Thank you.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.